ಕಳೆದ ವರ್ಷ ಶ್ರೀಲಂಕಾದಲ್ಲಿ ನಿರುದ್ಯೋಗ, ಹಣದುಬ್ಬರ, ಅಗತ್ಯ ವಸ್ತುಗಳ ಕೊರತೆಯಿಂದಾಗಿ ಅಲ್ಲಿನ ಜನರು ಮಾಜಿ ಪ್ರಧಾನಿ ಗೊಟಬಯ ರಾಜಪಕ್ಸೆ ನೇತೃತ್ವದ ಸರ್ಕಾರದ ವಿರುದ್ಧ ಸಿಡಿದು ಬಿದ್ದಿದ್ರು. ಪಾಕಿಸ್ತಾನದ ರೂಪಾಯಿ ಮೌಲ್ಯ ತೀವ್ರ ಕುಸಿತ ಕಾಣ್ತಾ ಇದೆ, ಹಣದುಬ್ಬರ ಹೆಚ್ಚುತ್ತಾ ಇದೆ, ನಿರಂತರವಾಗಿ ಸಾಲ ತೆಗೆದೆ ಅಲ್ಲಿನ ಸರ್ಕಾರನ ನಡೆಸಲಾಗ್ತಾ ಇದೆ. ಏಳು ಬಿಲಿಯನ್ ಡಾಲರ್ ಸಾಲವನ್ನ ನೀಡೋದಕ್ಕೆ ಐಎಂಎಫ್ ಒಪ್ಕೊಂಡಿದೆ. ಪಾಕಿಸ್ತಾನ ಬ್ಯೂರೋ ಆಫ್ ಸ್ಟ್ಯಾಟಿಸ್ಟಿಕ್ಸ್ ತನ್ನ ಗ್ರಾಹಕ ಬೆಲೆ ಸೂಚ್ಯಂಕವನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಹಣದುಬ್ಬರ ಆರು ಪಾಯಿಂಟ್ ಏಳು ಪರ್ಸೆಂಟ್ಗೆ ಏರಿಕೆ ಆಗಿದೆ ಅಂತ ಹೇಳ್ಕೊಂಡಿದೆ. ನಮಸ್ಕಾರ, ನಾನು ಸಪ್ನಾ. ಭಾರತದ ನೆರೆಯ ರಾಷ್ಟ್ರಗಳು ತೀವ್ರ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದ್ದಾವೆ. ಕಳೆದ ವರ್ಷ ಶ್ರೀಲಂಕಾದಲ್ಲಿ ನಿರುದ್ಯೋಗ, ಹಣದುಬ್ಬರ, ಅಗತ್ಯ ವಸ್ತುಗಳ ಕೊರತೆಯಿಂದಾಗಿ ಅಲ್ಲಿನ ಜನರು ಮಾಜಿ ಪ್ರಧಾನಿ ಗೊಟಬಯ ರಾಜಪಕ್ಸೆ ನೇತೃತ್ವದ ಸರ್ಕಾರದ ವಿರುದ್ಧ ಸಿಡಿದು ಬಿದ್ದಿದ್ರು. ದೇಶದಲ್ಲಿ ಅಲ್ಲೋಲ ಕಲ್ಲೋಲನೆ ಸೃಷ್ಟಿಯಾಗಿತ್ತು. ಶ್ರೀಲಂಕಾದ ಆರ್ಥಿಕತೆ ಸುಧಾರಣೆಗೆ ಚೀನಾ, ಭಾರತ ಸೇರಿದಂತೆ ನಾನಾ ರಾಷ್ಟ್ರಗಳ ನೆರವು ನೀಡೋದಕ್ಕೆ ಮುಂದಾಗಿದ್ವು. ಇದೀಗ ಶ್ರೀಲಂಕಾ ಆರ್ಥಿಕ ಚೇತರಿಕೆಯ ಹಾದಿಯಲ್ಲಿದೆ. ಇನ್ನು ಬಾಂಗ್ಲಾದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ ಮೀಸಲಾತಿ ವಿರುದ್ಧದ ಹೋರಾಟ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಅವರ ರಾಜೀನಾಮೆನ ನೀಡುವಂತೆ ಮಾಡಿ ಅವರನ್ನ ದೇಶವನ್ನ ತೊರೆಯುವಂತೆ ಮಾಡಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಪಾಕಿಸ್ತಾನ ತೀವ್ರ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕಿದೆ, ಭಾರಿ ಆರ್ಥಿಕ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಪಾಕಿಸ್ತಾನದ ರೂಪಾಯಿ ಮೌಲ್ಯ ತೀವ್ರ ಕುಸಿತ ಕಾಣ್ತಾ ಇದೆ, ಹಣದುಬ್ಬರ ಹೆಚ್ಚುತ್ತಾ ಇದೆ, ಗಣನೀಯ ವ್ಯಾಪಾರ ಕೊರತೆ ಸೇರಿದಂತೆ ಗಮನಾರ್ಹ ಆರ್ಥಿಕ ಸವಾಲುಗಳು ಎದುರಾಗಿದ್ದಾವೆ. ಸುಮಾರು ಒಂದೂವರೆ ಲಕ್ಷ ಉದ್ಯೋಗಿಗಳನ್ನ ಕೆಲಸದಿಂದ ವಜಾಗೊಳಿಸೋದಕ್ಕೆ ಪಾಕ್ ಸರ್ಕಾರ ಮುಂದಾಗಿದೆ. ನಿರಂತರವಾಗಿ ಸಾಲ ತೆಗೆದೆ ಅಲ್ಲಿನ ಸರ್ಕಾರನ ನಡೆಸಲಾಗ್ತಾ ಇದೆ. ಇನ್ನು ಐಎಂಎಫ್ ನಿಂದ ಭಾರಿ ಮೊತ್ತದ ಸಾಲವನ್ನ ಪಾಕಿಸ್ತಾನ ಪಡೆದುಕೊಂಡಿದೆ. ಮತ್ತೆ ಐಎಂಎಫ್ ಪಾಕಿಸ್ತಾನಕ್ಕೆ ಸಾಲ ನೀಡಬೇಕಂದ್ರೆ ಹಲವು ಷರತ್ತುಗಳನ್ನ ವಿಧಿಸ್ತಾ ಇದೆ. ಪಾಕಿಸ್ತಾನದ ಆರ್ಥಿಕತೆ ಏನಾಗ್ತಾ ಇದೆ ಅನ್ನೋದನ್ನ ತಿಳಿಯೋದಕ್ಕೂ ಮುನ್ನ ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ Click ಮಾಡಿ. ಪಾಕಿಸ್ತಾನದಲ್ಲಿ ಒಂದೆಡೆ ಆರ್ಥಿಕ ಬಿಕ್ಕಟ್ಟು, ಮತ್ತೊಂದೆಡೆ ಹೇರಳವಾದ ಭ್ರಷ್ಟಾಚಾರ ನಡೀತಾ ಇದೆ. ಭ್ರಷ್ಟಾಚಾರದ ಆರೋಪದ ಮೇಲೆ ಕಳೆದ ಆಗಸ್ಟ್ ಐದರಂದು ಪಾಕಿಸ್ತಾನ ಪ್ರಧಾನಿಯಾಗಿದ್ದ ಇಮ್ರಾನ್ ಖಾನ್ ಅವರನ್ನ ಬಂಧನ ಮಾಡಲಾಗಿದೆ. ಇಷ್ಟು ಮಾತ್ರ ಅಲ್ಲದೆ ಅವರಿಗೆ ಮೂರು ವರ್ಷಗಳ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಗಿದೆ. ಇತ್ತ ನಿರುದ್ಯೋಗ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಮೂಲ ಸೌಕರ್ಯಗಳ ಕೊರತೆ, ಕಡಿಮೆ ವೇತನದಂತಹ ಸಮಸ್ಯೆಗಳು ಪಾಕಿಸ್ತಾನವನ್ನ ಕಾಡ್ತಾ ಇದೆ. ಸ್ವಾತಂತ್ರ್ಯ ನಂತರದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ ಐಎಂಎಫ್ ನಿಂದ ಬರೋಬ್ಬರಿ ಇಪ್ಪತ್ತೈದು ಬಾರಿ ಸಾಲನ ಪಡೆದುಕೊಂಡಿದೆ.
ಇನ್ನು ಸಾಲದ ಮೇಲೆ ಸಾಲನ ಪಡೆದು ಪಾಕಿಸ್ತಾನ ಸಾಲದ ಋಣವನ್ನ ಹೆಚ್ಚಿಸಿಕೊಂಡಿದೆ. ಹೀಗಾಗಿ ಮತ್ತೆ ಸಾಲ ಕೊಡೋದಕ್ಕೆ I M F ಹಿಂದೇಟನ್ನ ಹಾಕ್ತಾ ಇದೆ. ಪಾಕಿಸ್ತಾನದ ಮೇಲೆ ಕೆಲ ಷರತ್ತುಗಳನ್ನ ಹೇರಿದೆ. ಹಲವು ಕ್ಷೇತ್ರಗಳನ್ನ ಖಾಸಗೀಕರಣಗೊಳಿಸಿ ಸರ್ಕಾರ ತನ್ನ ಬೊಕ್ಕಸದಲ್ಲಿ ಹೆಚ್ಚು ಹಣವನ್ನ ಇಟ್ಕೊಳ್ಬೇಕು ಅಂತ I M F ಷರತ್ತನ್ನ ವಿಧಿಸಿತ್ತು. ಹೀಗಾಗಿನೇ ಪಾಕಿಸ್ತಾನ ಈಗಾಗಲೇ ಆರು ಸಚಿವಾಲಯಗಳನ್ನ ರದ್ದುಗೊಳಿಸಿ ಇನ್ನೆರಡು ಸಚಿವಾಲಯಗಳ ವಿಲೀನ ಮಾಡೋ ನಿರ್ಧಾರವನ್ನ ಪಾಕ್ ಸರ್ಕಾರ ಘೋಷಣೆ ಮಾಡಿದೆ. ಆದಾಗ್ಯೂ ಆರ್ಥಿಕತೆ ಸರಿದಾರಿಗೆ ಬರುವಲ್ಲಿ ಎಡವಿದೆ. ಪ್ರಸ್ತುತ ಆರ್ಥಿಕ ವೆಚ್ಚವನ್ನ ಕಡಿಮೆ ಮಾಡೋದಕ್ಕೆ ಸುಮಾರು ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಿಗಳನ್ನ ಕಡಿತಗೊಳಿಸೋದಕ್ಕೆ ಪಾಕ್ ಸರ್ಕಾರ ನಿರ್ಧಾರ ಮಾಡಿದೆ. ಜೊತೆಗೆ ಕೆಲವು ಖರ್ಚುಗಳನ್ನ ಕಡಿತಗೊಳಿಸೋದಕ್ಕೆ, ತೆರಿಗೆ ಜಿ ಡಿ ಪಿ ಅನುಪಾತವನ್ನ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ, ಕೃಷಿ ಮತ್ತು ರಿಯಲ್ ಎಸ್ಟೇಟ್ನಂತಹ ಸಾಂಪ್ರದಾಯಿಕವಲ್ಲದ ವಲಯಗಳಿಗೆ ತೆರಿಗೆ ವಿಧಿಸೋದಕ್ಕೆ, ಸಬ್ಸಿಡಿಗಳನ್ನ ಮಿತಿಗೊಳಿಸೋದಕ್ಕೆ ಹಾಗೂ ಕೆಲವು ಹಣಕಾಸಿನ ಜವಾಬ್ದಾರಿಗಳನ್ನ ಆಯಾ ಪ್ರಾಂತ್ಯಗಳಿಗೆ ವರ್ಗಾವಣೆ ಮಾಡೋದಕ್ಕೆ ಪಾಕ್ ಸರ್ಕಾರ ಇದೀಗ ಮುಂದಾಗಿದೆ. ಪಾಕಿಸ್ತಾನ ಇಷ್ಟೆಲ್ಲ ಕಸರತ್ತುಗಳನ್ನ ಮಾಡಿದ ಬಳಿಕ I M F ಮತ್ತೆ ಪಾಕಿಸ್ತಾನದಕ್ಕೆ ಸಾಲ ನೀಡೋದಕ್ಕೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ಒಪ್ಕೊಂಡಿದೆ. ಒಟ್ಟು ಏಳು ಶತಕೋಟಿ ಅಂದ್ರೆ ಏಳು ಬಿಲಿಯನ್ ಡಾಲರ್ ಸಾಲವನ್ನ ನೀಡೋದಕ್ಕೆ I M F ಒಪ್ಕೊಂಡಿದೆ. ಅದರಲ್ಲಿ ಮೊದಲ ಕಂತಿನಲ್ಲಿ ಒಂದು ಬಿಲಿಯನ್ ಡಾಲರ್ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. I M F ನಿಂದ ಸಾಲ ಪಡೆದಿರೋ ಪಾಕ್ ಕೆಲವು ಆರ್ಥಿಕ ಸುಧಾರಣೆಯ ಕ್ರಮಗಳನ್ನ ಕೈಗೊಂಡಿದೆ. ದೇಶದ ಸ್ಥಿತಿಯನ್ನ ಮತ್ತೆ ಹಳಿಗೆ ತರೋದಕ್ಕೆ ಹಲವು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದೆ. ಇನ್ನು ಪಾಕಿಸ್ತಾನದ ಹಣಕಾಸು ಸಚಿವ ಮಹಮ್ಮದ್ ಔರಂಗಜೇಬ್ ಇತ್ತೀಚೆಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ನಾವು ತೆರಿಗೆ ಆದಾಯವನ್ನ ಹೆಚ್ಚಿಸುವತ್ತ ಗಮನನ ಹರಿಸ್ತಾ ಇದ್ದೇವೆ. ಕಳೆದ ವರ್ಷ ಸರಿಸುಮಾರು ಮೂರು ಕೋಟಿ ಹೊಸ ತೆರಿಗೆದಾರರು ಸೇರ್ಪಡೆ ಆಗಿದ್ರು. ಈ ವರ್ಷ ಏಳು ಲಕ್ಷದ ಮೂವತ್ತೆರಡು ಸಾವಿರ ಹೊಸ ತೆರಿಗೆದಾರರು ನೋಂದಾಯಿಸಿಕೊಂಡಿದ್ದಾರೆ. ದೇಶದಲ್ಲಿ ಒಟ್ಟು ತೆರಿಗೆದಾರರ ಸಂಖ್ಯೆ ಹದಿನಾರು ಲಕ್ಷದಿಂದ ಮೂವತ್ತೆರಡು ಲಕ್ಷಕ್ಕೆ ಏರಿಕೆ ಆಗಿದೆ. ತೆರಿಗೆ ಪಾವತಿಸೋರ್ಗೆ ಇನ್ನು ಮುಂದೆ ಆಸ್ತಿ ಅಥವಾ ವಾಹನಗಳನ್ನ ಖರೀದಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಕಳೆದ ಆರು ತಿಂಗಳಿಗೆ ಹೋಲಿಸಿದ್ರೆ ದೇಶದ ಆರ್ಥಿಕತೆ ಕೊಂಚ ಸುಧಾರಿಸಿದೆ ಅಂತ ಪಾಕ್ ಹೇಳ್ಕೊಂಡಿದೆ. ದೇಶದ ವಿದೇಶಿ ವಿನಿಮಯ ಸಂಗ್ರಹ ಅತ್ಯಧಿಕ ಮಟ್ಟವನ್ನ ತಲುಪಿದೆ. ರಾಷ್ಟ್ರೀಯ ರಫ್ತು ಮತ್ತು I T ರಫ್ತು ಎರಡರಲ್ಲೂ ಗಮನಾರ್ಹ ಬೆಳವಣಿಗೆಯನ್ನ ಕಂಡಿದ್ದೇವೆ. ಆರ್ಥಿಕತೆಯ ಬಲದ ಬಗ್ಗೆ ಹೂಡಿಕೆದಾರರ ವಿಶ್ವಾಸನೇ ನಮ್ಮ ಪ್ರಮುಖ ಯಶಸ್ಸು ಅಂತ ಸಚಿವ ಔರಂಗಜೇಬ್ ಅವರು ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನ ಬ್ಯೂರೋ ಆಫ್ ಸ್ಟ್ಯಾಟಿಸ್ಟಿಕ್ಸ್ ತನ್ನ ಗ್ರಾಹಕ ಬೆಲೆ ಸೂಚ್ಯಂಕವನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಹಣದುಬ್ಬರ ಆರು ಪಾಯಿಂಟ್ ಏಳು ಪರ್ಸೆಂಟ್ಗೆ ಏರಿಕೆ ಆಗಿದೆ ಅಂತ ಹೇಳ್ಕೊಂಡಿದೆ. ಈ ಹಣದುಬ್ಬರವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ವೇಳೆಗೆ ಐದು ಪರ್ಸೆಂಟ್ಗೆ ಇಳಿಸೋ ಗುರಿ ಇದೆ ಅಂತ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಅಂದಹಾಗೆ ಪಾಕಿಸ್ತಾನದ ಹಣದುಬ್ಬರ ಕಳೆದ ವರ್ಷದ ಆಗಸ್ಟ್ನಲ್ಲಿ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ ಇತ್ತು. ಇದು ಕಳೆದ ನಾಲ್ಕು ವರ್ಷಗಳಲ್ಲಿಯೇ ಅತ್ಯಧಿಕ ಆಗಿತ್ತು. ಇದೀಗ ಪಾಕ್ ಸರ್ಕಾರದ ಆರ್ಥಿಕ ತಂಡ ದೇಶದ ಆರ್ಥಿಕ ದೃಷ್ಟಿಕೋನವನ್ನ ಸುಧಾರಿಸೋದಕ್ಕೆ ಹಲವು ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಅಂತ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಪ್ರಧಾನಿ ಶರೀಫ್ ನೇತೃತ್ವದ ಸರ್ಕಾರ ಪಾಕ್ನ ಆರ್ಥಿಕತೆಯನ್ನ ಸರಿಪಡಿಸೋದಕ್ಕೆ ಮತ್ತು ಜನಸಾಮಾನ್ಯರ ಮೇಲಿನ ಹೊರೆ ಕಡಿಮೆ ಮಾಡೋದಕ್ಕೆ ಹೆಣಗಾಡ್ತಾ ಇದೆ. ಆದ್ರೆ ಉದ್ಯೋಗ ಕಡಿತ, ತೆರಿಗೆ ಹೊರೆ ಹೆಚ್ಚುತ್ತಾನೇ ಇದೆ. ಪಾಕಿಸ್ತಾನ ಸಾವಿರದ ಒಂಬೈನೂರ ಐವತ್ತರ ನಂತರ ಈವರೆಗೆ ಒಟ್ಟು ಎರಡ್ನೂರ ಇಪ್ಪತ್ಮೂರು ಪಾಯಿಂಟ್ ಎಂಟು ಆರು ಶತಕೋಟಿ ಡಾಲರ್ ಸಾಲನ ಮಾಡಿದೆ. ಇದು ಪಾಕಿಸ್ತಾನದ ಜಿ ಡಿ ಪಿಯ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಆಗಿದೆ. ಈ ಪ್ರಮಾಣದ ಬೃಹತ್ ಸಾಲ ಮಾಡಿರೋ ಪಾಕಿಸ್ತಾನ ಆರ್ಥಿಕವಾಗಿ ಸುಧಾರಿಸ್ಕೊಳ್ತಾ ಇರೋದು ಜೊತೆಗೆ ಋಣ ಮುಕ್ತ ಆಗೋದು ಸವಾಲಾಗಿದೆ. ಇದೇ ಹೊತ್ತಿನಲ್ಲಿ ಪಾಕಿಸ್ತಾನದಲ್ಲಿ ಹೆಚ್ಚು ಹೂಡಿಕೆ ಮಾಡೋದಕ್ಕೆ ಚೀನಾ ಮುಂದಾಗಿದೆ. ಪಾಕ್ ಚೀನಾ ಜಂಟಿಯಾಗಿ ಯೋಜನೆಗಳನ್ನ ರೂಪಿಸ್ತಾ ಇದ್ದಾವೆ. ಇನ್ನು ಪಾಕಿಸ್ತಾನದಂತೆನೆ ಶ್ರೀಲಂಕಾ ಕೂಡ ಆರ್ಥಿಕ ಅಧೋಗತಿಗೆ ಸಾಗ್ತಾ ಇದೆ. ಭಾರತದ ನೆರೆಯ ರಾಷ್ಟ್ರಗಳು ಆರ್ಥಿಕವಾಗಿ ಕುಸಿತಾ ಇದ್ದಾವೆ. ಎಷ್ಟು ಮಾತ್ರ ಅಲ್ಲದೆ ಇದೇ ವೇಳೆ ಭಾರತದ ಆರ್ಥಿಕತೆಯು ಕೂಡ ಕುಸಿತ ಕಾಣ್ತಾ ಇದೆ. ಭಾರತದಲ್ಲೂ ಕೂಡ ನಿರುದ್ಯೋಗ, ಬೆಲೆ ಏರಿಕೆ, ಹಣದುಬ್ಬರ ಹೆಚ್ಚುತ್ತಾನೆ ಇದೆ. ನೆರೆಯ ರಾಷ್ಟ್ರ ಪಾಕಿಸ್ತಾನ ಮತ್ತು ಶ್ರೀಲಂಕಾಗಳನ್ನ ನೋಡಿ ಭಾರತ ಪಾಠನ ಕಲಿದೇ ಹೋದ್ರೆ ಮುಂದೆ ಭಾರತಕ್ಕೂ ಆರ್ಥಿಕ ಬಿಕ್ಕಟ್ಟು ಎದುರಾಗ್ಬೋದು ಅಂತ ಆರ್ಥಿಕ ತಜ್ಞರು ಹೇಳ್ತಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.